ನಮ್ಮ ಭಾರತ ದೇಶದಲ್ಲಿ ಎಷ್ಟೊಂದು ಸ್ವಾತಂತ್ರ್ಯ ಹೋರಾಟಗಾರರ ವೀರ ಮರಣವನ್ನು ನಿರ್ಲಕ್ಷಿಸಿದರು. ಹೀಗೆ ನಿರ್ಲಕ್ಷಿಸಿದ ಈ ದೇಶದ ಮಹಾನ್ ಕ್ರಾಂತಿಕಾರಿ ವೀರ್ ಸಾವರ್ಕರ್ ಅವರ ಹೆಸರು ಕೇಳಿದರೆ ಕೆಲವೊಬ್ಬರು ಉರ್ಕೊಳ್ಳೋದಾದ್ರೂ ಯಾಕೆ? ಹಿಂದುತ್ವವನ್ನು ಪ್ರತಿಪಾದಿಸಿದ್ದೇ ವೀರ್ ಸಾವರ್ಕರ್ ಮಾಡಿದ ತಪ್ಪ? ಕಿಚ್ಚು, ಆತ್ಮಾಭಿಮಾನ, ದೇಶಭಕ್ತಿ, ಸಮರ್ಪಣೆ ಇವುಗಳೆಲ್ಲದರ ಸಂಗಮವೇ ವೀರ್ ಸಾವರ್ಕರ್. ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ದಿಟ್ಟ ಸವಾಲಾಗಿ ನಿಂತು ಬ್ರಿಟಿಷರ ಎದೆಯಲ್ಲಿ ನಡುಗು ಹುಟ್ಟಿಸಿದಂತಹ ಈ ದೇಶದ ಮಹಾನ್ ಕ್ರಾಂತಿಕಾರಿ ವೀರ್ ಸಾವರ್ಕರ್ ಅವರಿಗೆ ವಿಶ್ವದ ಇತಿಹಾಸದಲ್ಲಿ ಮೊದಲ ಬಾರಿಗೆ 50 ವರ್ಷಗಳ ಕಾಲ ಕಠಿಣ ಶಿಕ್ಷೆಗೆ ಒಳಗಾದವರು ವೀರ್ ಸಾವರ್ಕರ್ ಅವರು. ಬ್ರಿಟಿಷರು ಬಿಂಬಿಸಿದಂತಹ ಸಿಪಾಯಿ ದಂಗೆ ಎಂಬ ಹೋರಾಟವನ್ನು ಭಾರತದ ಮೊದಲ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857 ಎಂಬ ಪುಸ್ತಕವನ್ನು ಬರೆದು ವಿಶ್ವಕ್ಕೆ ಸಾರಿದವರು ವೀರ್ ಸಾವರ್ಕರ್ ಅವರು. ವೀರ್ ಸಾವರ್ಕರ್ ಅವರ ಹಿಂಬಾಲಕನಾಗಿದ್ದಂಥ ಮದನ್ಲಾಲ್ ಧಿಂಗ್ರಾ ಅವರು ಲಂಡನ್ನಲ್ಲಿ ಬ್ರಿಟಿಷ್ ಇಂಡಿಯಾದ ಒಬ್ಬ ಸೈನಿಕಾಧಿಕಾರಿಯನ್ನು ಹತ್ಯೆ ಮಾಡ್ತಾರೆ. ಈ ಹತ್ಯೆಯನ್ನು ಬೆಂಬಲಿಸಿ ಮಾತನಾಡಿದಂಥ ವೀರ್ ಸಾವರ್ಕರ್ ಅವರು ಮದನ್ಲಾಲ್ ಧಿಂಗ್ರಾ ಅವರನ್ನು ಹುತಾತ್ಮ ಹೋರಾಟಗಾರ ಅಂತ ಕರೀತಾರೆ. ಈ ಆರೋಪದ ಮೇಲೆ ಬ್ರಿಟಿಷರು ವೀರ್ ಸಾವರ್ಕರ್ ಅವರನ್ನು ಪ್ಯಾರಿಸ್ನಲ್ಲಿ ಬಂಧನ ಮಾಡ್ತಾರೆ. ಬಂಧನವಾದಂತಹ ವೀರ್ ಸಾವರ್ಕರ್ ಅವರನ್ನು ಹಡಗಿನ ಮೂಲಕ ಭಾರತಕ್ಕೆ ಕರೆತರುವಾಗ ವೀರ್ ಸಾವರ್ಕರ್ ಅವರು ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಆ ಪ್ರಯತ್ನ ವಿಫಲವಾಗುತ್ತೆ. ಭಾರತಕ್ಕೆ ಕರೆತಂದು ಮುಂಬೈ ಸಮೀಪದಲ್ಲಿರುವಂತಹ ಯೆರವಾಡ ಜೈಲಿನಲ್ಲಿ ಇಡ್ತಾರೆ. ಅಲ್ಲಿ ನಾಸಿಕಿನ ಕಲೆಕ್ಟರ್ ಆದಂತಹ ಜಾಕ್ಸನ್ ಅವರ ಹತ್ಯೆಗೆ ಕುಮ್ಮಕ್ಕು ನೀಡಿದರೆಂಬ ಒಂದು ಆರೋಪವನ್ನು ವೀರ್ ಸಾವರ್ಕರ್ ಅವರು ತಲೆ ಕಟ್ತಾರೆ. ಹಾಗೂ ಬ್ರಿಟಿಷ್ ಚಕ್ರಾಧಿಪತ್ಯದ ವಿರುದ್ಧ ಸಂಚು ಮಾಡಿದ್ದಾರೆ ಎಂಬ ಒಂದು ಆರೋಪವನ್ನು ವೀರ್ ಸಾವರ್ಕರ್ ಅವರ ಮೇಲೆ ಹಾಕಿ 28 ವರ್ಷ ವಯಸ್ಸಿನವಾಗಿದ್ದಂಥ ವೀರ್ ಸಾವರ್ಕರ್ ಅವರಿಗೆ 50 ವರ್ಷಗಳ ಕರಿನೀರಿನ ಕಠಿಣ ಶಿಕ್ಷೆಯನ್ನು ವಿಧಿಸಿ ಅಂಡಮಾನಿನ ಸೆಲ್ಯುಲರ್ ಜೈಲಿಗೆ ವರ್ಗಾವಣೆ ಮಾಡ್ತಾರೆ. ಅವಾಗ ಆ ಸೆಲ್ಯುಲರ್ ಜೈಲು ಭೂಮಿ ಮೇಲಿನ ನರಕವಿದ್ದಂತೆ. ಯಾಕೆಂತಂದ್ರೆ ಈ ಸೆಲ್ಯುಲರ್ ಜೈಲು ಬ್ರಿಟಿಷರ್ ಎದಕ್ಕೆ ಯೂಸ್ ಮಾಡ್ತಿದ್ರು ಅಂದ್ರೆ, ಯಾರಾದರೂ ಇಂಥ ಕ್ರಾಂತಿಕಾರಿಗಳನ್ನ ಅಲ್ಲಿ ಯಾವ ಜೈಲಲ್ಲಿಟ್ಟು ಕೊಳಿಸ್ತಿದ್ರು. ಇದು ಚೆನ್ನಾಗಿ ಅರ್ಥಕೊಂಡಿದ್ದ ವೀರ್ ಸಾವರ್ಕರ್ ಅವರೊಂದು ತಂತ್ರ ಮಾಡ್ತಾರೆ. ಯಾಕೆಂದ್ರೆ ಇಲ್ಲಿ 50 ವರ್ಷಗಳ ಕಾಲ ಈ ಜೈಲಲ್ಲಿದ್ದು ಕೊಳೆಯೋಕ್ಕಿಂತ ಬದಲು ಏನಾದರೂ ಮಾಡಿ ಹೊರಗಡೆ ಹೋಗಿ ಮತ್ತೆ ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾಗಿಯಾಗಬೇಕಂತ ವೀರ್ ಸಾವರ್ಕರ್ ಅವರು ಒಂದು ತಂತ್ರ ರೂಪ ಮಾಡ್ತಾರೆ. ಆ ತಂತ್ರವೇ ಕ್ಷಮಾಪಣೆ ಪತ್ರ. ಸುಮಾರು 6 ಬಾರಿ ಕ್ಷಮಾಪಣೆ ಪತ್ರ ಬರೀತಾರೆ ಬ್ರಿಟಿಷರಿಗೆ. 5 ಕ್ಷಮಾಪಣೆ ಪತ್ರವನ್ನು ವಜಾ ಮಾಡಿ 6ನೇ ಕ್ಷಮಾಪಣೆ ಪತ್ರಕ್ಕೆ ಕೆಲವೊಂದು ನಿರ್ಬಂಧನೆಗಳ ಮೇಲೆ ವೀರ್ ಸಾವರ್ಕರ್ ಅವರನ್ನು ಬಿಡುಗಡೆ ಮಾಡ್ತಾರೆ. ಈ ಕ್ಷಮಾಪಣೆ ಪತ್ರಗಳನ್ನೇ ಆಧಾರವಾಗಿಟ್ಟುಕೊಂಡು ಕೆಲವೊಬ್ಬರು ವೀರ್ ಸಾವರ್ಕರ್ ಅವರನ್ನು ಹೇಡಿ ಅಂತ ಕರೀತಾರೆ. ಆದರೆ ಯಾರು ಹೇಡಿ ಅಂತ ಕರೀತಾರಲ್ಲ ಅವರಾಗ್ಲಿ ಅವರ ಬೆಂಬಲಿಗರಾಗ್ಲಿ ಯಾರು ಇಂಥ ಕಠಿಣ ಶಿಕ್ಷೆಯನ್ನು ಅನುಭವಿಸಿರಲಿಲ್ಲ, ಅನುಭವಿಸುವುದಿಲ್ಲ. ಬ್ರಿಟಿಷರ ಜೊತೆ ಸೇರಿ ಬ್ರಿಟಿಷರ ಕಾರನ್ನೇ ಉಪಯೋಗ ಮಾಡಿಕೊಂಡು ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟೆವೆಂದು ಸ್ವಯಂ ಘೋಷಿತ ಮಹಾತ್ಮರನ್ನಿಸ್ಕೊಂಡವರು ಯಾರಾದರೂ ಇಂಥ ಕಠಿಣ ಶಿಕ್ಷೆ ಒಳಗಾದ್ರ ಯಾರೂ ಆಗಿಲ್ಲ. ಸಾವರ್ಕರ್ ಅವರ ಉದ್ದೇಶ ಇಷ್ಟೇ ಆಗಿತ್ತು, ಆ ಜೈಲಲ್ಲಿ ಕೊಳೋದಕ್ಕಿಂತ ಮೊದಲು ಹೊರಗಡೆ ಬಂದು ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾಗಿಯಾಗಬೇಕೆಂಬುದು ವೀರ್ ಸಾವರ್ಕರ್ ಅವರ ಉದ್ದೇಶವಾಗಿತ್ತು.
ಸೆಲ್ಯುಲರ್ ಜೈಲಿಂದ ಹೊರಗಡೆ ಬಂದ ವೀರ್ ಸಾವರ್ಕರ್ ಅವರು ಮಹಾತ್ಮ ಗಾಂಧಿ, ನೆಹರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಒಪ್ಪಿಕೊಂಡಿದ್ದಂತಹ ಭಾರತ ವಿಭಜನೆಯನ್ನು ಕಡುವಾಗಿ ವಿರೋಧಿಸ್ತಾರೆ. ಭಾರತ ವಿಭಜನೆ ಹಿಂದೂಸ್ತಾನದ ಅಖಂಡತೆಯ ಮೇಲೆ ಗಲ್ಲು ಶಿಕ್ಷೆ ಎಂದು ವಿರೋಧ ಮಾಡ್ತಾರೆ. ಬ್ರಿಟಿಷರಿಗೆ ಎರಡನೇ ಮಹಾಯುದ್ಧದಲ್ಲಿ ಸೋತು ನಲುಗಿದ ಬ್ರಿಟಿಷರಿಗೆ ಭಾರತ ಒಂದು ಬೇಡವಾದ ಕೂಸಾಗಿತ್ತು. ಹೇಗಾದರೂ ಮಾಡಿ ಭಾರತವನ್ನು ಬಿಟ್ಟು ಕೈ ತೊಳ್ಕೋಬೇಕೆಂಬ ವಿಚಾರದಲ್ಲಿದ್ದ ಬ್ರಿಟಿಷರಿಗೆ ಅರ್ಥವಾಯಿತು. ಆಗಿನ ಕಾಂಗ್ರೆಸ್ಸಿನ ನಾಯಕರಿಗಿದ್ದಂತಹ ಅಧಿಕಾರದ ದಾಹ, ಜಿನ್ನಾನಿಗೆ ಇದ್ದಂತಹ ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರದ ವ್ಯಾಮೋಹ, ಇವೆಲ್ಲವರ ಪರಿಣಾಮವೇ ಈ ಭಾರತದ ವಿಭಜನೆಯ ಸ್ವಾತಂತ್ರ್ಯದ ಹೆಸರಲ್ಲಿ ಭಾರತದ ಎರಡು ಭಾಗ ಮಾಡಿದರು. ಮುಂದೆ ವೀರ್ ಸಾವರ್ಕರ್ ಅವರನ್ನು ನೆಹರು ಸರ್ಕಾರ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂಧನ ಮಾಡಿ ಒಳಗಡೆ ಇಡುತ್ತೆ. ಯಾಕೆಂತಂದ್ರೆ ಅವರು ಮಾಡುವಂತಹ ಭಾಷಣವನ್ನು ಆಧಾರವಾಗಿ ಇಟ್ಟುಕೊಂಡು ಅವಾಗಿನ ಕಾಂಗ್ರೆಸ್ ಸರ್ಕಾರ ವೀರ್ ಸಾವರ್ಕರ್ ಅವರನ್ನು ಮತ್ತೆ ಜೈಲಿಗೆ ಹಾಕ್ತಾರೆ. ಕೆಲವು ವರ್ಷಗಳ ನಂತರ ವೀರ್ ಸಾವರ್ಕರ್ ಅವರು ಬಿಡುಗಡೆಯಾಗಿ ಬಂದು ಮತ್ತೆ ತಮ್ಮ ಹಿಂದುತ್ವದ ಪ್ರತಿಪಾದವನ್ನು ಮುಂದುವರಿಸ್ತಾರೆ. 1963ರಲ್ಲಿ ಪತ್ನಿ ಯಮುನಾ ದೇವಿಯವರು ನಿಧನವಾಗ್ತಾರ. ಅವಾಗ ಒಬ್ಬಂಟಿಯಾಗಿದ್ದಂಥ ವೀರ್ ಸಾವರ್ಕರ್ ಅವರು ಮೊದಲೇ 13 ವರ್ಷಗಳ ಕಠಿಣ ಕಾಲ, ಕಠಿಣ ಶಿಕ್ಷೆಗೆ ಒಳಗಾದಂಥವರು ವೃದ್ಧಾಪ್ಯದಲ್ಲಿ ತುಂಬಾ ಹಿಂಡಿ ಹೋಗಿರುತ್ತ. ಮುಂದೆ ನೀರು, ಊಟ ಎಲ್ಲ, ಔಷಧಿ ಎಲ್ಲ ಬಿಟ್ಟು ತಮ್ಮ ಆತ್ಮ ಸಮರ್ಪಣೆಗೆ ರೆಡಿ ಆಗ್ತಾರೆ. 1966ರಲ್ಲಿ ತಮ್ಮ ಆತ್ಮ ಸಮರ್ಪಣೆ ಮಾಡ್ಕೋತಾರೆ. ಆ ಆತ್ಮ ಸಮರ್ಪಣೆ ಮಾಡುವ ಮುಂಚೆ ಒಂದು ಲೇಖನ ಬರೆದಿರ್ತಾರೆ. ಆ ಲೇಖನದಲ್ಲಿ ಒಂದು ಅದ್ಭುತವಾದ ಒಂದು ವಾಕ್ಯ ಹೇಳ್ತಾರೆ ಅವರು. ಯಾವಾಗ ಜೀವನದ ಗುರಿ ಮುಟ್ಟಿದ ಮೇಲೆ, ಸಮಾಜದ ಕೆಲಸ ಮಾಡಲು ಶಕ್ತಿ ಇಲ್ಲದ ಮೇಲೆ ಉಳಿದಿರೋದು ಒಂದೇ ದಾರಿ, ಅದು ಆತ್ಮಸಮರ್ಪಣೆ, ಅದು ಆತ್ಮಹತ್ಯೆ ಅಲ್ಲ ಅಂತ ಒಂದು ಅದ್ಭುತವಾಗಿ ಬರೆದಿರ್ತಾರೆ ವೀರ್ ಸಾವರ್ಕರ್ ಅವರು. ಇತಿಹಾಸ ಎಷ್ಟು ವಿಚಿತ್ರವಾಗಿದೆ ಅಂತಂದ್ರೆ, ತನಗೆ ಬೇಕಾದದ್ದನ್ನು ದಾಖಲಿಸಿಕೊಂಡು ಬೇಡಾದದ್ದನ್ನು ಕಾಲಗರ್ಭಕ್ಕೆ ಎಳೆಯುವಂತ ಒಂದು ಶಕ್ತಿ ಇತಿಹಾಸಕ್ಕಿದೆ. ಯಾಕೆಂದ್ರೆ ಇತಿಹಾಸ ಒಮ್ಮೆ ಒಬ್ಬನನ್ನ ಮಹಾನ್ ವ್ಯಕ್ತಿಯಾಗಿ ಅಥವಾ ಒಬ್ಬನ ಮಹಾತ್ಮನಾಗಿ ಮಾಡಿದರೆ ಆತನ ಇನ್ನೊಂದು ಮುಖ ಇತಿಹಾಸ ಸಮ್ಮತಿಸುವುದಿಲ್ಲ. ಇಷ್ಟೆಲ್ಲ ಯಾಕೆ ಹೇಳ್ತೀನಿ ಅಂತಂದ್ರೆ, ಗಾಂಧಿ ಮತ್ತು ನೆಹರಿನ ಉತ್ಪ್ರೇಕ್ಷಿತ ಇತಿಹಾಸವು ಎಷ್ಟೊಂದು ಕ್ರಾಂತಿಕಾರಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ವೀರಮರಣವನ್ನು ಇತಿಹಾಸದಿಂದ ಅಳಕಿಸಿ ಹಾಕಿದೆ.